ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlogs. ಬರ್ರಿ, ವ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಕತ್ತೀರಿ. ಈಗ ನಾ ಏನ್ ಮಾಡಕತ್ತೀನಿ ಅಂದ್ರೆ ಚಿಕ್ಕುಗ ರೆಡಿ ಮಾಡ್ಲಕತ್ತೀನಿ. ಹಂಗೆ ಈಗ ನಾನು ಚಾಕ್ನು ಇಟ್ಟು ಬಂದೀನಿ ನೋಡ್ರಿ. ಯಾಕಂದ್ರೆ ಇವತ್ತು ಚಿಕ್ಕು ಸ್ಕೂಲ್ನಾಗ ಫಂಕ್ಷನ್, ನಾಳೆ ಇದ ಮಿಕ್ಕು ಸ್ಕೂಲ್ನಾಗ ಫಂಕ್ಷನ್. ಸೊ ಈಗ ಅವ್ನಿಗೆ ಹ್ಯಾಂಗ್ ರೆಡಿ ಮಾಡ್ತೀನಿ ಅಂತ ಅವ್ನಿಗೆ ರೆಡಿ ಮಾಡೋದು ತೋರಿಸ್ತೀನಿ ನಾನು.
ಫಂಕ್ಷನ್ ಇಲ್ಲ, ನನ್ ನಂದು ಪ್ರೋಗ್ರಾಮ್ ನಾ ಮಾಡ್ತೀನಿ.
ಅದೇ ಪ್ರೋಗ್ರಾಮ್ನ ಫಂಕ್ಷನ್ ಅಂತ ನಮ್ಮ ಕಡೆ ನಾವು ಫಂಕ್ಷನ್ ಅಂತ. ಇಲ್ಲಿ ನೋಡ್ರಿ, ಈಗ ಸಂತೋಷ್ ಅವ್ರು ಚಾ ಸೋಸ್ಕೊಂಬಂದಾರ. ಈಗ ನಾವು ಮೂರು ಮಂದಿ ಕಲ್ತ್ ಕೇಸಿಂದ ಈಗ ನಾವು ಚಾ ಕುಡಿತೀವಿ ನೋಡಿ. ಬರ್ರಿ, ಎಲ್ಲರೂ ಕಲ್ತು ಚಾ ಕುಡಿಯಮಂತ. ಇಲ್ಲಿ ನೋಡ್ರಿ, ಈಗ ನಮ್ಮ ಸಾಬರ್ ಹೋಲಕತ್ತಾರ ನೋಡ್ರಿ ಈಗ ಆಫೀಸ್ಗೆ.
ಗುಡ್ ಮಾರ್ನಿಂಗ್ ಎಲ್ರಿಗೆ.
ಹಾಂ, ಬಾಯ್ ಬಾಯ್.
ಬಾಯ್.
ಹಾಯ್ ಮತ್ತು ಬಾಯ್ ಒಂದೇ ಸಲ ಅಂದು.
ಹ್ಞೂ.
ಹಾಯ್ ಬಾಯ್ ಎರಡು. ಈಗ ಬ್ಯಾಗ್ ಕೊಡು ಪಪ್ಪಾಗ.
ಇಪ್ಪತ್ತು ರೂಪಾಯಿ ಕೊಡು ನನಗೆ.
ಏನು ಇಪ್ಪತ್ತು ರೂಪಾಯಿ ಕೊಡು? ನಾ ಎಲ್ಲಿ ತರಲಿ? ನಂಗೆ ಮುಂಜಾನೆ ಜಗಳ ಮಾಡೋದು ಇಷ್ಟ ಇಲ್ಲ ನೋಡಿ. ಸುಮ್ಮನೆ ನಂಗೆ ಕಿರಿಕಿರಿ ಕೊಡ್ಬೇಡ ಕಡೆ.
ಪಟ್ನೆ ಪಟ್ನೆ.
ಇಲ್ಲ ಇಲ್ಲ, ರೊಕ್ಕ ಗಿಕ್ಕ ಇಲ್ಲ. ನಾನು ನಿಂಗೆ ಎರಡು ಸಾವಿರ ರೂಪಾಯಿ ಹಾಕಂದಿದ್ದು ಹಾಕ್ದೀನಿ.
ಓ.
ಆ ಪಟ್ಟಂಪೆಲ್ಲ ಅವು ಹಾಕ್ನಿ. ಇವ ಸಾವಿನ ಮನ್ಕೊಂಡಾನೆ ನೋಡ್ರಿ ಈಗ. ಅಲವಲ್ಲ ಆಯ್ತು, ಹೋಗ ಅದ್ರಾಗೆ. ಬಾಯ್.
ಐದು ರೂಪಾಯಿ ಕೊಡ್ರಣ.
ಐದು ರೂಪಾಯಿ.
ನೋಡಿ ಫ್ರೆಂಡ್ಸ್, ನಾ ಈಗ ರೆಡಿ ಆಗಿ ಈಗ ಮಮ್ಮಿ ನನ್ನ ಸಲುವಾಗಿ ಪರಾಠೆ ಮಾಡ್ಲತ್ತೀನಿ ನೋಡ್ರಿ.
ಹ್ಮ್ ಚಿಕ್ಕುಗೋಸ್ಕರ ಈಗ ಬಡ ಬಡ ಈಗ ಜಲ್ದಿ ಪರೋಟ ಮಾಡ್ಲತ್ತೀನಿ. ಚಿಕ್ಕು ಹೆಂಗ್ ಕಾಣಿಸ್ಲತ್ತಾನ ಹೇಳಿ. ನಿನ್ ಫೇಸ್ ತೋರ್ಸ್ ಚಿಕ್ಕು.
ಈ ಕಡೆ ಅದ, ಅದೇ ಕಡೆ.
ಹ್ಮ್ ಮಸ್ತ್ ಎಕ್ದಮ್ ಭಾರಿ ರೆಡಿ ಮಾಡಿ ನಮ್ನಿಗೆ. ಆದಂಗ ಹುಡುಗಿಯರ್ ಇದಾರ ಏನೇನೋ ಮಾಡ್ಬೇಕ್ರಿ, ಆದ್ರ ಹುಡುಗರ ಏನ್ ಮಾಡಂಗಿದ್ದೀರಿ? ಹುಡುಗರಿಗೆ ಎಷ್ಟ್ ಮಾಡ್ಬೇಕು ಅಷ್ಟ್ ಮಾಡಿ ನೋಡ್ರಿ. ಎಷ್ಟ್ ಚಂದ ಕಾಣಿಸ್ಲತ್ತ ನೋಡ್ರಿ. ಡ್ರೆಸ್ಸಿಂಗ್ ಡ್ರೆಸ್ ಹೆಂಗ್ ಹಾಕೊಂಡ ನಿಂಗ ತೋರಿಸ್ತೀನಿ
Independence Day, all of you.
ನೋಡ್ರಿ. ಈಗ ನಮ್ಮ ಚಿಕ್ಕು ರೆಡಿ ಆಗ್ಯಾನ. ಅವನಿಗೆ ಬ್ಲ್ಯಾಕ್ ಕಲರ್ ಪ್ಯಾಂಟ್ ಮತ್ತಂದ್ರ ವೈಟ್ ಕಲರ್ ಕುರ್ತಿ ಹಾಕೊಂಬ ಅಂದಾರ. ಸೊ ಈಗ ಚಿಕ್ಕು ಈಗ ರೆಡಿ ಆಗ್ಯಾನ ನೋಡ್ರಿ. ಹೆಂಗ್ ಕಾಣಿಸ್ಲತ್ತನ ನೀವು ನನಗೆ ಎಲ್ಲರೂ ಹೇಳ್ರಿ. ಓಕೆ ಓಕೆ, ಚಲೋ ರೆಡಿ ಆಗಿ, ಜಲ್ದಿ ರೆಡಿ ಆಗಿ. ನೋಡ್ರಿ, ಈಗ ನಮ್ಮ ಸ್ಕೂ ಸ್ಕೂಲಿಗೆ ಹೊಂಟಾನ ನಮ್ಮ ಚಿಕ್ಕಣ್ಣ. ಬಾಯ್ ಮಮ್ಮ. ಒಂದ್ ಸೈಡ್ ನಿಂತ ಹೋಗು, ಚಾವ್ ಮಾಡ್ಬೇಡ ಏನು ಹೇಳ್ತೀನಿ. ಆ ಬಾಯ್ ಮಮ್ಮ.
ಬಾಯ್.
ನೋಡ್ರಿ, ಇಲ್ಲಿ ನಮ್ಮ ಇಕ್ಕಣ ಚಾ ಪರೋಟ ತಿಲ್ಲತ್ತನ.
ಗುಡ್ ಮಾರ್ನಿಂಗ್, ಬರ್ರಿ ಚಾಕುಡ.
ಹ್ಮ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಬರ್ರಿ, ಚಾ ಕುಡಿ. ಜಲ್ದಿ ಜಲ್ದಿ ಕುಡಿ. ನೀನ ಚಪಾತಿ ಲಟಾಸ್ಲತ್ತೀನಿ, ಓಕೆನಾ? ಚಾ ಕುಡಿ ಜಲ್ದಿ ಜಲ್ದಿ.
ಈಗ ನಾ ಸ್ಕೂಲ್ ಹೋಗ್ಲತ್ತೀನಿ. ಇಲ್ಲಿ ಮಮ್ಮಿ ಬಟ್ಟೆ ಒಣಗಿಸ್ ಹೋಗ್ತಾಳ.
ಹ್ಮ್ ಬಟ್ಟಿ ಒಣಗ್ಸೋ ಕಾರ್ಯಕ್ರಮ ನಡ್ದದ ನೋಡ್ರಿ ಜಲ್ದಿ ನಮ್ಮ ಮನ್ಯಾಗ.
ಆಯ್ತು ಸರಿ ಮಮ್ಮಿ, ನಾ ಹೋಲೆ.
ಹ್ಮ್ ನೀವು ಮಿಕ್ಕು ಹೋಗು. ಚಿಕ್ಕು ಸ್ಕೂಲಿಗೆ ಹೋಗ್ಲತ್ತಾನ.
ಎಂಟಾಯ್ತು.
ಹ್ಮ್ ಓಕೆ ಮಮ್ಮ, ಬಾಯ್.
ಬಾಯ್.
ಒಂದ್ ಕಡೆ ನಿಂತು ಹೋಗಿ ನೋಡೇನ್.
ನಾ ಬ್ಲೂ ಅಂತ ಒಂದು ಹೋಗ್ಲತ್ತೀನಿ. ಬಾಯ್. ಬೇಕು ಮ್ಯಾಮಿಗೆ ಚಂದ್ರ ಹಾ, ಬಾಯ್ ಬಾಯ್.
ಚಲೋ, ಒಂದ್ ಸೈಡ್ ನಿಂತು ಹೋಗೋಕೆ. ಬಾಯ್ ಬಾಯ್. ಈಗ ಬಟ್ಟಿನೇ ಬಟ್ಟಿ ಬಿದ್ದ ನೋಡ್ರಿ, ವಾಪಸ್ಸೇ ಹಾಕೋದು ನೋಡು. ನಂಗ್ರೆ ತಲಿ ತಲಿ ಖರಾಬ್ ಆಗ್ಬಿಟ್ಟದ ನೋಡ್ರಿ ಬಟ್ಟಿಗಳು ಕಾಲಾಗ. ಮತ್ತು ಮೌಸಮ್ ಫುಲ್ ಖರಾಬ್ ಆಗ್ಯದ. ಏನ್ಯಾಕಾಗಲ್ಲ ಈಗ ಒಣಗಾಲಕ್ಕ ಬಿಡಲಕ್ಕ. ಒಣಗ್ಲಿಲ್ಲ ಅಂದ್ರೆ ಗಂಟೆ ಗಟ್ಟಿ ಇಟ್ಬಿಡ್ತೀನಿ ರೀ. ಎಂದ್ ಬಿಸಿಲು ಬರ್ತಾ ಅಂದ್ ಹಾಕ್ಬಿಡ್ತೀನಿ, ತಲಿ ಖರಾಬ್. ನೋಡ್ರಿ, ಈಗ ಇಷ್ಟು ಬಟ್ಟಿ ಹಾಕಿ ನೋಡ್ರಿ. ಇಲ್ಲೇ ನಿಂತು, ಇಲ್ಲಿ ನಿಂತು, ಅಲ್ಲಿ ನಿಂತು, ಫುಲ್ ಇವು ಮೂರು ತಾರ್ ಇವಿಷ್ಟು ನಮ್ಮ ಬಟ್ಟಿನೇ ಅವ ನೋಡ್ರಿ. ಈಗ ಸಾಕೈತಿ ಈಗ ನನಗೆ, ಒಳಗೆ ಹೊಲತ್ತಿನ.
ನಾನು ನೋಡ್ರಿ ಈಗ ದೇವ್ರ ಪೂಜೆ ಅದು ಎಲ್ಲ ಮಾಡ್ಕೊಂಡ್ಬಿಟ್ಟಿನಿ. ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡ್ಲಪ್ಪ ತಂದೆ ನಾನು ಬೇಡ್ಕೊತೀನಿ, ನೀವು ಭೀ ಬೇಡ್ಕೋರಿ. ಈಗ ನೋಡಿ ನಾನು ದೇವ್ರ ಪೂಜೆ ಎಲ್ಲ ಮಾಡ್ಕೊಂಡಿನಿ, ಎಲ್ಲ ಕೆಲಸನೂ ಮುಗಿಸ್ಕೊಂಡ್ಬಿಟ್ಟು ನೋಡ್ರಿ. ಈಗ ಮನೆ ಎಲ್ಲ ಚಂದನತ್ತಿಗ ಶಿಸ್ತು ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಕಸ ಮನೆ ಒರ್ಸೋದು ಎಲ್ಲ ಬಾಂಡೆ ತಿಕ್ಕೋದು ಏನೇನಿತ್ತು ಎಲ್ಲ ಕೆಲಸ ಮುಗಿಸ್ಕೊಂಡಿನಿ. ಅದ್ರ ಬಿಳಿ ಬಟ್ಟೆ ಒಗೆಯವ ಚಿಕ್ಕು ಮಿಕ್ಕುದು ಹಂಗಂತ ಕೆಸಿನ ಅದಕ್ಕೆ ಗರಂ ನೀರು ಮಾಡತ್ತೀನಿ. ಒಂದು ಸ್ವಲ್ಪ ನಿರ್ಮ ಹಾಕಿ ಇಟ್ಬಿಡ್ತೀನಿ, ಯಾಕಂದ್ರೆ ಜಲ್ದಿ ಒಣಗ್ಬೇಕಲ್ರಿ, ಹಂಗಂದ್ರೆ ಜಲ್ದಿ ಒಕ್ಕೊಂಡ್ಬಿಡ್ತೀನಿ. ಅದಕ್ಕೆ ಸ್ವಲ್ಪ ಗರಂ ನೀರು ಇಟ್ಟಿನಿ. ಈ ಕಡೆನೂ ಹಿಂದೂ ನೋಡ್ರಿ ಎಲ್ಲ ಚಂದ ಸಾಫ್ ಮಾಡ್ಕೊಂಡು ಎಲ್ಲ ಮಾಡಿ ಇಟ್ಬಿಟ್ಟಿನಿ. ಕಿಚನ್ನು ಎಲ್ಲ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಈಗ ನಾನು ಏನು ಮಾಡತ್ತೀನಿ ಅಂದ್ರೆ ಕ್ಲಾಸಿಗೆ ಹೋಗ್ಲಕ್ಕ ರೆಡಿ ಆಗ್ಲಕತ್ತೀನಿ ನೋಡ್ರಿ. ಈಗ ನಂದು ಎಲ್ಲ ಕೆಲಸನೇ ಆಗ್ಬಿಟ್ಟದ, ಎಲ್ಲನೂ ಆಗ್ಬಿಟ್ಟದ. ಈ ಕ್ಲಾಸಿಗೆ ಹೋಗ್ಲಕ್ಕ ರೆಡಿ ಆಗ್ಲತ್ತೀನಿ. ಇದಿಷ್ಟು ನೀರು ಗರಂ ಆಗಲಿ ಬಡ ಬಡ ಬಟ್ಟೆ ಹಾಕ್ಯಾಸಿನ ತಲೆ ಇದು ಮಾಡ್ಕೊಂಡು ಕೆಸ ಒಂದು ಚಪಾತಿ ಉಣ್ಬೇಕಲ್ಲತ್ತೀನಿ. ಯಾಕಂದ್ರೆ ಗೋಲಿ ತೊಗೋಬೇಕಲ್ಲ ಹಂಗಂತ ಕೆಸಿನ. ನೀವೆಲ್ಲರಿಗೆ ಭಾಳ ಒಳ್ಳೆ ರೀತಿಲಿ ಕಮೆಂಟ್ ಹಾಕ್ಲಕತ್ತೀರಿ, ಎಲ್ಲರಿಗೆ thank you so much ರೀ. ನೀವೆಲ್ಲರೂ ಹೇಳ್ತೀರಿ ಅಕ್ಕ ಜಾಸ್ತಿ ಅಡ್ಗೆ ಇಟ್ಟು ಇಟ್ಟು ಉಣ್ಲಕ್ಕೆ ಹೋಗ್ಬೇಡ್ರತ್ತೆ. ಇಲ್ರಿ, ನಾ ಏನು ಮಾಡಲಿ, ನನ್ನ ಕೈ ಒಂದು ಹೆಂಗದ ಗೊತ್ತದ್ರಿ, ಭಾಳ ದೊಡ್ಡದ ರೀ. ಸ್ವಲ್ಪ ಮಾಡ್ಬೇಕಂದ್ರೆ ಭಾಳ ಕೋಶಿಶ್ ಮಾಡ್ತೀನಿ, ಆದ್ರೂ ಜಾಸ್ತಿನೇ ಆಗ್ಬಿಡ್ತದೆ ನೋಡ್ರಿ. ನಾ ಏನು ಮಾಡಲಿ ರೀ ಹೇಳಿ ನೋಡಮ್. ಈಗ ನನಗೋಸ್ಕರನು ಈಗ ರೀ ಒಂದು ಚಪಾತಿ ತೊಗೊಂಡು ಸ್ವಲ್ಪ ಪಲ್ಯ ಅದಲ್ಲ ಹಂಗಂತ ಕೆಸ ಒಂದೇ ಚಪಾತಿ ಹಾಕಿ ಕೆಸಿಂದ ಇಟ್ಟಿದ್ದೀನಿ. ಆಗ ಬೋಗಣಿ ತೊಳೆಯೋ ಟೈಮ್ನಾಗ ಅದ್ರ ಮ್ಯಾಗೆ ಹಾಕಿಟ್ಬಿಟ್ಟ. ಇನ್ನು ಒಂದು ನಾಲ್ಕೈದು ಚಪಾತಿ ಮಧ್ಯಾಹ್ನಕ್ಕೆ ಆಗ್ಬಿಡ್ತದೆ. ಮಧ್ಯಾಹ್ನಕ್ಕೆ ಏನರೇ ನೋಡ್ಬೇಕು, ಏನರೇ ಪಲ್ಯ ಮಾಡ್ಬೇಕಂತಲತ್ತೀನಿ. ಒಂದಿಷ್ಟು ಅನ್ನ ಮತ್ತು ಪಲ್ಯ ಮಾಡಿಬಿಡ್ತೀನಿ, ಚಪಾತಿ ರೇ ಈಗ ಅದ. ತೋ ನೀವೆಲ್ಲರೂ ಒಳ್ಳೆ ಕಮೆಂಟಿಗೆ thank you so much. ನನ್ಗೆ ಗೊತ್ತದ ನೀವೆಲ್ಲರೂ ನಾನು ಒಳ್ಳೇದಕ್ಕೋಸ್ಕರ ಹೇಳತ್ತೀರಿ, ಬಟ್ ನಂದು ಹೆಂಗದ ಗೊತ್ತದ ರೀ, ಸ್ವಲ್ಪ ಹೆಲ್ತ್ ಇಶ್ಯೂ ಅದ ಅಲ್ರಿ. ಹಂಗಂತ ಕೇಸಿನ ನನಗೆ ಜರ ಎಷ್ಟು ಅಡುಗೆ ಮಾಡಿ ಇಡ್ತೀನಿ, ಯಾಕಂದ್ರೆ ನಂಗೆ ಆರಾಮ್ ಗಿರಾಮ್ ತಪ್ಪದರ್ಮಿ ನೋಡ್ರಿ ಮಕ್ಕ ಉಣ್ಬೋದು ಅಂತ ಕೇಸಿನ. ಇಲ್ಲದ್ರೆ ಅವ್ರು ಏನು ಮಾಡ್ಕೊಂಡು ಉಣ್ಬೇಕು ಹೇಳಿ ನೋಡಮ್. ಸಂತೋಷ್ನು ಆಫೀಸ್ಗೆ ಹೋಗಿರ್ತಾರಲ್ರಿ, ಹಂಗತ್ ಕೇಸಿನ ಮತ್ತೇನು ರೀಸನ್ ಇಲ್ಲ ನೋಡ್ರಿ. ಮನೆಗೆ ಯಾರೇ ಇದ್ರೆ ಮನುಷ್ಯ ಸ್ವಲ್ಪ ಸ್ವಲ್ಪ ಮಾಡ್ಬೋದು. ಅವ್ರು ನನ್ನ ಮನ್ಯಾಗ ಈಗ ಯಾರಿಲ್ಲ, ಎಲ್ಲ ನಾನೇ ಮ್ಯಾನೇಜ್ ಮಾಡ್ಬೇಕಂತ ಕೇಸಿನ ನಾ ಜ ಎಷ್ಟ ಮಾಡಿದೆ. ಫ್ರಿಜ್ ತೊಗೊಂಡಿದ್ದ ಕಾರಣ ಅದೇ ಅದ ನೋಡ್ರಿ. ಫ್ರಿಜ್ ನಮ್ಮ ಮನ್ಯಾಗ ಮೊದಲು ಇದ್ದಿದ್ದಿಲ್ಲ ರೀ, ಈಗ ಅದಕ್ಕೆ ತೊಗೊಂಡು. ಎದಕ್ಕೆ ತೊಗೊಂಡಿವಂದ್ರೆ ಸ್ವಲ್ಪ ಏನ್ರ ಎಷ್ಟ ಮಾಡಿಟ್ರೆ ಮಕ್ಳಿಗೆ ಉಳ್ಳಕ ಮಾಡಕ್ಕೆ ಬರ್ತದ, ಏನು ಭೀ ಮಾಡಿಟ್ರೆ ಭೀ ಕೆಡಂಗಿಲ್ಲ ಹಂಗಂತ ಕೇಸಿನ. ತೋ ನಿಮ್ಮ ಹೇಳಿದ ಮಾತಿಗೂ ನಾ ಅಬ್ಸರ್ವ್ ಮಾಡ್ತೀನಿ, ಅದಕ್ಕೂ ಅದಕ್ಕೂ ಪಾಲನೆ ಮಾಡ್ತೀನಿ ರೀ. ಮಾಡಲ್ಲ ಅಂತೇನು ಹೇಳತ್ತಿಲ್ಲ, ನೀವು ನಮ್ಮ ಒಳ್ಳೇದಕ್ಕೋಸ್ಕರನೇ ಹೇಳತ್ತೀರಿ. ಇನ್ನು ಮುಂದೆ ಟ್ರೈ ಮಾಡ್ತೀನಿ ರೀ, ಟ್ರೈ ಮಾಡ್ತೀನಿ ಪಕ್ಕಾ ಅಂತ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಒಂದೇ ಸಲಕ್ಕಂತೂ ಯಾರ್ದು ರಾಟಿ ಹೋಗಂಗಿಲ್ಲ, ಜರ ಜರ ಮಾಡಿ ಎಲ್ಲರದು ರಾಟಿ ಹೋಗ್ತದ. ತೋ ಬರ್ರಿ ಎಲ್ಲರೂ ಕಲ್ತ್ಕೇಸಿನ ಒಂದು ಚಪಾತಿ ತಿಂದು ಸ್ವಲ್ಪ ಗೋಲಿ ತೊಗೊಂಡು ಕ್ಲಾಸಿಗೆ ಹೋಗಮ್ಮ. ನಾನು ನೋಡ್ರಿ ಈಗ ಕ್ಲಾಸಿಗೆ ಹೊಂಟೀನಿ. ಅದ್ರ ಜೊತೆ ಬಬ್ಬು ಬಾಸೆ ಅಂತಾರಲ್ಲ ಈ ಕಡೆ, ಬಬ್ಬು ಬೋಸೆ ಅಂತ ಅಂತಾರೆ ಇದಕ್ಕೆ. ತಿನ್ಕೋತ ಕ್ಲಾ.
कितना था? हाय, ये छोटा वाला है क्या? अच्छा, हाय, ये बड़ा है, वो छोटा है। हम्म तो स्कूल में था?
क्योंकि मैं स्कूल में था।
अच्छा। ನೋಡಿ ನಾ ಈಗ ಹೇರ್ ಕಲರ್ ಮಾಡ್ಲಕತ್ತೀನಿ. इसको क्या बोलते हैं? ಟಚ್ ಅಪ್. ಇದಕ್ಕೆ ಟಚ್ ಅಪ್ ಅಂತಾರಂತ. ಸ್ವಲ್ಪ ಬಿಳಿ ಬಿಳಿ ಕೂದಲಾಗಿತ್ತು.
सीधे टचअप पे पहुंच गए, देख लो।
ಹಾ, ಜರ ಜರ ಬಿಳಿ ಕೂದಲು ಇರ್ತಾವಲ್ರಿ, ಅದಕ್ಕೆಲ್ಲ ಟಚ್ ಅಪ್ ಮಾಡೋದಂತ ನೋಡ್ರಿ. ಸೊ ಅದು ಮಾಡಕತ್ತೀನಿ ನೋಡ್ರಿ ನಾ. ರಾಧಾ ಇದ್ರ ದಿಕ್ಕಾನ, ಇದ್ರ ದಿಕ್ಕಾನ ಹ್ಯಾಂಗ್ ಮಾಡಕತ್ತೀನಿ ನಾ ಹೇಳ್ರಿ ನನಗೆಲ್ಲರೂ. अब लगा लूंगी। ये आपके लिए मंगवाया है मैंने। अच्छा लगेगा आपको? तीखा खाना अच्छा लगता है आपको?
ओ भाई स्पाइसी।
तीखा अच्छा लगता है?
मैं तो मैं, मैं इसको अंदर कर ले जाऊँ।
घर लेके जाएगा। तेरा नाम क्या है?
मेरा नाम जियांश है।
आ?
जियांश।
दियांश। तुम आना, तुम आना।
रियांश रियांश पटेल।
वियांश, उसको भी बुला लो, उसको भी तुम्हारे लिए, तुम्हारे लिए, उसको भी बुला, उसको भी बुला।
आओ इधर आओ।
हाथ बांध के खड़े। तुम्हारा नाम बताओ, आपका नाम बताओ।
अंकिता।
अंकुश, इधर आओ, इधर आओ, इधर आओ, इधर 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 आओ। तुम्हारा नाम बताओ।
मिलेगा।
हाँ, फिर चिप्स मिलेगा। यहाँ बैठो। तेरा नाम क्या है?
मेरा नाम है प्रियांश।
हाँ, प्रियांश, प्रियांश, प्रियांश।
कौन सी वाली रूम?
चलो, सबको एक एक क्या मिलेगा अभी? गिफ्ट। टन टना टन टना, ये ले, टन टना मिको, टन टना। ये भैया के चारों इधर खड़े हो जाओ, चारों इधर आ जाओ, इधर आ जाओ, चारों इधर आ जाओ। अरे अरे, शूट शूट, <laughs> नहीं, कोई नहीं, कोई नहीं। ए, अच्छा लगा आपको? अच्छा लगा? अच्छा लगा मिको? चलो, आप घर जाके ही खाना, ठीक है? मम्मा को दे दो, मम्मा को दे दो, घर जाके ही खाना। अच्छे बच्चे हो ना आप? अच्छे बच्चे। गिरा था?
जंप कर रहा था,
जंप कर रहा था इसलिए गिर गया था।
जंप कर रहा था वो।
अच्छा, जंप कर, हाँ हाँ,
बैंडेज लगी हुई है।
बैंडेज लगी ओ तुम तुम एक जगह बैठ जाओ। हाँ ठीक है, तुम एक जगह बैठ जाओ। हाँ मम्मा मिल गई? कहाँ? ढूंढ के लाओ, ढूंढ के लाओ, जल्दी जाओ, ढूंढ के लाओ। ಈಗ ನಾನು ಮಿಕ್ಕು ಕಲ್ತಿಗೆ ಮನಿಗೆ ಹೋಗ್ಲಕತ್ತೀವಿ. ಮಾಡಿ ಹೆಂಗೆ ಆಗ್ಯದ ಗೊತ್ತದ ರೀ, ಹೇಳಪ್ಲೇನೆ ಇಲ್ಲ ನೋಡು, ಅಷ್ಟು ಖತರ್ನಾಕ್ ಮಾಡಾಗ್ಯದಿಂದ ತೋರಿಸ್ತೀನಿ ರೀ ನಾನು.
ನೋಡ್ರಿ ಗೈಸ್, ಈಗ ಮಳಿ ಬರ್ಲತ್ತದ ಮಾಡಷ್ಟು.
ಹ್ಞೂ ನೋಡ್ರಿ, ಚಿಟಿ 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 ಮಳಿ ಹತ್ತತ್ ನೋಡಿ. ಗುಣ ಜಲ್ದಿ ಬಂದೇವು ಕ್ಲಾಸ್ನಿಂದ, ಇಲ್ಲಂದ್ರೆ ಎಷ್ಟು ಹುಡ್ಕೋತ್ ಬಂದೇವು ನಾನು ಮಿಕ್ಕು ಕಲ್ತು. ಓಡೋದೇ ಓಡೋದು ಯಪ್ಪೋ. ಗುಣ ಇದು ಬಟ್ಟೆ ಎಲ್ಲ ಒಣಗುರಿ, ಟೆನ್ಷನ್ ಫ್ರೀ ಬಟ್ಟೆ ನಿಂತ ಬಟ್ಟೆ ನೋಡ್ರಿ ಈಗ. ಇವ ಮತ್ತೆ ಇನ್ನ ಒಂದು ಬಕೆಟ್ ಬಟ್ಟೆ ಆಗ್ಯಾವ್ರಿ ಮನೆ. ನೋಡ್ರಿ ಈಗ ವಾಪಸ್ಸೆ ಮತ್ತೆ ಎಲ್ಲ ಬಟ್ಟೆ ಒಣಗಿಸಿ ತಂದು ಇಲ್ಲಿ ಇಟ್ಟಿನಿ. ಈಕಿಗೆ ಏನು ಮಾಡ್ತೀನಿ, ಮಡಚಿ ಇಟ್ಬಿಡ್ತೀನಿ. ತಲೆ ಖರಾಬ್ ಮುಂಜೆ ಹಿಡಿದು ಚಂದನತೆ ಒಣಗ್ಯಾವ, ಈಗ ಮಡಚಿ ಇಟ್ಬಿಡ್ತೀನಿ ಈಗ ಬಟ್ಟೆಗಳಿಗೆ. ಈಗ ಬರೋದ್ನೂ ಆಯ್ತು, ಬಟ್ಟೆ ತೆಗಿಯೋದ್ನೂ ಆಯ್ತು. ಈಗ ಬಟ್ಟೆ ಮಡ್ಚ್ಕೋತೀನಿ. ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಅನ್ನಕ್ಕೆ ಇಟ್ಕೊಲತ್ತೀನಿ ನೋಡ್ರಿ. ಒಂದಿಷ್ಟು ಅನ್ನ ಮತ್ತಂದ್ರೆ ಮಜ್ಜಿಗೆ ಸಾರು ಮಾಡ್ಬೇಕಂತಲ್ಲತ್ತೀನಿ. ಮಿಕ್ಕೋದೆ ಮಾಡಿ ಮಮ್ಮಿ ಅಂತಲ್ಲತ್ತನ. ಸೊ ಒಂದಿಷ್ಟು ಅನ್ನ, ಒಂದಿಷ್ಟು ಮಜ್ಜಿಗೆ ಸಾರು, ಇನ್ನೂ ಸ್ವಲ್ಪ ಪಲ್ಯ ಅದ, ಮತ್ತು ಹಿಂಗೆ ಏನಂತಾರೆ ಒಂದು ಐದಾರು ಚಪಾತಿನೂ ಅವ. ಅದಕ್ಕೆ ಈಗ ಏನು ಮಾಡ್ತೀನಿ ಅಂದ್ರೆ ಒಂದಿಷ್ಟು ಈಗ ಅನ್ನ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಈಗ ಇವಕ್ಕೆ ತೊಳೆದು ಹಾಕ್ಬಿಡ್ತೀನಿ. ಈಗ ಜಲ್ದಿ ಜಲ್ದಿ ಮಾಡ್ಕೋತೀನಿ. ಹೊರಗಿನ ಮೌಸಮ್ ನೋಡ್ರಿ ಈಗ ಎರಡು ನಿಮಿಷ ಹಂಗೆ ಎರಡು ನಿಮಿಷನಾಗ ಹಿಂಗೆ ಆಗ್ಬಿಡ್ತದೆ ನೋಡ್ರಿ ಹೊರಗಿನ ಮೌಸಮ್. ಮೈಕಲ್ ಜಾಕ್ಸನ್ ಬಂದ ನೋಡ್ರಿ ನಮ್ಮ ಮನೆಗೆ ಈಗ.
टेस्ट लिख दियो। मेरे गया डायरी में अच्छे टेस्ट मेरे खत्म हो गए।
ಮೈಕಲ್ ಜಾಕ್ಸನ್. ಹ್ಞೂ ಓಯ್ ಈ ಕಡೆ ಬಾ. ಏನೇನು ಮಾಡ್ದಿ ಸಾಲ್ಯಾಗ?
हमारा शो हुआ था, हमारा शो हुआ था।
ಆ ಮತ್ತು ಡ್ಯಾನ್ಸ್ ಅದು?
मतलब क्या था, हमने जो नाटक किया ना उसके बाद हमको डांस करना था।
ಹ್ಞೂ
मैम ने करने नहीं दिया। मैं हमारी मैम ने नहीं, दूसरी क्लास की मैम ने।
ಹ್ಞೂ
हमको दो मैम सिखा रही थी।
ಹ್ಞೂ ಡ್ಯಾನ್ಸ್ ಕೋನ್ಸತ ಚಂದ ನಿಂತು ಒಂದು ಜಾಗದಾಗ ನಿಂತು ಮಾತಾಡ್ಬೇಕು
और था
ನೋಡಿ. ನಾ ಮುಂಜೆ ಹ್ಯಾಂಗೆ ಮಾಡೋದು ಕಳ್ಸಿನ ಹಾಗೆ ಕಾಣಿಸ್ಲತ್ತ ನೋಡಿ ನಮ್ಮ ಮಗ, ಎಷ್ಟು ಕ್ಯೂಟ್ ಕಾಣಿಸ್ಲತ್ತದ. ಇವ ಹ್ಯಾಂಗೆ ಹೋಗ್ಯಾನ ಹಂಗೆ ಬಂದಾನ. ಅದೇ ಇವನಿಗೆ ನಾಳೆಗೆ ನಾ ರೆಡಿ ಮಾಡಿ ಕಳಿಸ್ತೇನೆ, ನೀವು ಹ್ಯಾಂಗೆ ಬರ್ತಾನೆ ನೀವು ನೋಡ್ರಿ ಮನಿಗೆ. ದೇವ್ ದೇವ್ ಆಗಿ ಬರ್ತಾನೆ ಇವ. ಏನೇನು ಮಾಡಿದ್ರ ಅಂದ?
ये देख, झूठ मत बोल।
ಆ ಏನೇನು ಮಾಡಿದ್ರು?
हम्म
ಸಾವ್ಕಾಸ.
ले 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 ले।
Born to be free.
हमने वो शो किया था ना, बट हमारे हमारे जो मैम है ना, हमारी क्लास की, मेरी क्लास की रश्मि मैम, उनने मना कर दिया।
अच्छा कोई बात
मतलब हमें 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 ना थर्ड क्लास की मैम सिखा रही थी डांस। दो मैम थी ना, थर्ड और थर्ड बी की मैम, वो लोग डांस सिखा रहे थे, मतलब वो करवा रहे थे हमें।
हम्म
हमारे खुद की मैम ने हमको मना कर दिया करने को।
कोई बात नहीं, अभी पेपर आने वाले हैं ना, इसलिए मना कर दिया। कोई बात नहीं।
अरे बहुत टाइम था तब तो।
ಈಗ ಇರ್ಲಕ್ಕ ಸ್ನಾನ ಮಾಡ್ಕೊ ಹೋಗ್ನಿ.
आज पढ़, पढ़ना नहीं था तब भी पढ़ा दिया देखो सरों ने।
कोई बात नहीं, पढ़ाने भी देख खेल कूद के साथ में ना पढ़ाई भी इम्पोर्टेंट है बेटा आज के जनरेशन में।
पंद्रह अगस्त को छुट्टी है, छुट्टी है।
ನೋಡ್ರಿ ಮಾಡೋದು ನೋಡ್ರಿ ನೀವು ಈಗ. ಚಲೋ ಚಲೋ ಹೋಗಿ ಹೋಗಿ ಈಗ ನೀ ಕೈ ಕಾಲು ಮುಖ ತಗೋ, ಸರಿ ಮೈ ತಕೋ ಹೋಗಿ ನೀ. ಎಲ್ಲರೂ ಊಟ ಮಾಡಮಿ. ಇಲ್ಲಿ ನೋಡ್ರಿ ಈಗ ನಾ ಮಜ್ಜಿಗೆ ಸಾರು ಮಾಡ್ಕೊಂಡಿನಿ. ಪ್ಲಸ್ ಅಂದ್ರೆ ಈಗ ಅನ್ನ ಬಿಸಿ ಅನ್ನ ಮಾಡ್ಕೊಂಡು ಅನ್ನ ಹೊತ್ತೈತೆ ನೋಡ್ರಿ, ಪೂರಾ ಅನ್ನ ಹೊತ್ತು ಹೋಗ್ಯದ ನೋಡ್ರಿ. ಏನು ಮಾಡಮ್ ಹೇಳ್ರಿ. ನೋಡ್ರಿ ಇಲ್ಲಿ ನಮ್ಮ ಚಿಕ್ಕು ಮಿಕ್ಕು ಊಟ ಮಾಡ್ಲತ್ತಾರ. ಇಲ್ಲಿ ನನಗೆ ಹಚ್ಕೊಂಡಿನಿ ಚಿಕ್ಕಣ್ಣನ ಟಿಫಿನ್ನಾಗೆ ನಮ್ಮ ಮಜ್ಜಿಗೆ ಸಾರು ಹಾಕೊಂಡಿನಿ. ಮತ್ತೆ ಎದ್ದು ಹೋಗಿ ಯಾರು ತೊಗೊಂಬರ್ಬೇಕಂತ ಪಲ್ಯ ಮತ್ತು ನನಗೆ ಎರಡು ಚಪಾತಿ, ಅವ್ರಿಗೂ ಎರಡು ಚಪಾತಿ ಮುರಿದು ಹಾಕೀನಿ. ಹೆಂಗಾಗ್ಯದ ಮಾಮ? ಹ್ಞೂ ಆ ಚಿಕ್ಕ ಚಿಕ್ಕಿಗೆ ಭಾಳ ದಿನ ಐತತ್ ಹಿಂಗೆ ಉಳ್ಳಾರ್ದು. ಆ ಪ್ರೆಗ್ನೆಂಟ್ ಪ್ರೆಗ್ನೆಂಟ್ ಹೆಣ್ಮಕ್ಳುಗಳು ಭೀ ಇರ್ತಾರಲ್ಲ, ಅವ್ರಿಗೂ ಆಸೆ ಇರಂಗಿಲ್ಲ ರೀ. ಆದ್ರೆ ನನ್ನ ಗಂಡಗ ನನ್ನ ಎರಡು ಮಕ್ಳಿಗೆ ಭಾಳ ಆಸೆಗಳವ ನೋಡ್ರಿ. ಹೌದಿಲ್ಪ? ಹೆಂಗತ್ತ ಟೇಸ್ಟ್ ಆಜ್ ಬಿಕ್ಕು?
रोज ये बना करो।
ದಿನ ಇದೇ ಮಾಡಕರ್ಲಿ, ದಿನ ಇದೇ ಮಾಡಲಿ. ಆಯ್ತಾಯ್ತು, ನೀವು ಊಟ ಮಾಡ್ರಿ ಇಬ್ರು. ಆಮಿಕ
और बिरयानी कब बनाओगे?
ಒಂದು ತಿಂಗಳು ಆದ ಬಳಕ ಈಗ ಶ್ರಾವಣ ನಡ್ದದ. ಈಗ ಶ್ರಾವಣ ನಡ್ದ ಒಂದು ತಿಂಗಳು ಆದ ಬಳಕ अगले महीने में, अगले महीने पंद्रह तारीख तक।
ये पूरा महीना वही चल रहा है।
हम्म अगले महीने पंद्रह तारीख तक हो जाएगा ಶ್ರಾವಣ. ಮುಂದಿನ ತಿಂಗಳು ಹದಿನೈದು ತಾರೀಕು ಆದ ಬಳಕ ಮಾಡ್ಕೊಡ್ತೀನಿ. ಓಕೆ, ಹಾಂ ಚಲೋ ಊಟ ಮಾಡಿರಿ. ನೋಡ್ರಿ ಈಗ ನಮ್ದು ಊಟದು ಎಲ್ಲ ಇತ್ತು.
मारेंगे।
ಈ ಸಾಬ್ರಿಗೆ ಇಬ್ಬರಿಗೆ ಮಂಗಿಸ್ತೀನಿ. ಈಗ ನಾಲ್ಕು ಆಲಕತ್ತ ಟೈಮ್ ಒಂದು ತಾಸು ಮಕ್ಕೊಳಕ್ಕೆ ಆಯ್ತಪ್ಪ.
अच्छा एक अबे एक
ಹಂಗೆ ಟ್ಯೂಷನ್ಗೆ ಹೋಗ್ಬಿಡ್ತಾರೆ ಅವರು. ಈಗ ವಾಪಸ್ ಊಟ ಅದು ಮಾಡಿ ಚಂದನತ್ತ ಕಸ ಅದು ಎಲ್ಲ ಗುಡಿಸ್ಕೊಂಡು ವಾಪಸ್ ಎಲ್ಲ ಚಂದ ಮಾಡ್ಕೊಂಡಿನಿ. ಇಷ್ಟು ಬಟ್ಟೆ ಮಾಡ್ಸಿಡ್ಬೇಕಂತಲ್ಲದೇನೆ ವಿಡಿಯೋ ಪೋಸ್ಟ್ ಮಾಡತ್ತಿದ್ರಿ ಕುಂತ್ಗೆಸಿ. ನಾನು ಇನ್ಸ್ಟಾಗ್ರಾಮ್ದಾಗ ಹೋಗಿ ನೋಡ್ರಿ, ಮತ್ತಂದ್ರೆ ನನ್ನ ಫೇಸ್ಬುಕ್ I ಡಿದಾಗ ಹೋಗಿ ನೋಡ್ರಿ. ಎಲ್ಲರೂ ನಾನು ಯಾವ್ಯಾವ ವಿಡಿಯೋ ಪೋಸ್ಟ್ ಮಾಡೀನಿ, ಮತ್ತು ಯಾವ್ಯಾವ ವಿಡಿಯೋನ ಹಾಕಿನಂತ ಕೆಲವೊಂದು ಜನ ಭಾಳ ಚಂದ ಚಂದ ಕಮೆಂಟ್ ಹಾಕ್ಲಕತ್ತೀರಿ ಹಾಂಗೆ ಹಿಂಗೆ ಅಂತ ಕೆಸಿಂದ. ಅದರಿಂದ ನನಗೆ ಏನು ಹೊರಗೆ ಬೀಳಂಗಿಲ್ಲ. ಇನ್ನಾಗಲೇ ನಾನು ವಿಡಿಯೋಸ್ ಹಾಕಿದ್ದೆ, ಅದಕ್ಕೆ ಭಾರಿ ಚಂದ ಕಮೆಂಟ್ ಬಂದಿತ್ತು, ಇವೆಲ್ಲ ನಿನಗೆ ಎದಕ್ಕೆ ಬೇಕು ಕೋಣೆ ಅದು ಅಂಥದ್ದು ಮಾಡಂತ. ಅದು ನನ್ನ ಇಷ್ಟ. ನಿಮ್ಗೆ ಹಾಗಂತಪ್ರಿ ಪ್ರಾಬ್ಲಮ್ ಆಗ್ತಿತ್ತಂದ್ರೆ ಇದು ನೀವು ನೋಡ್ಕೋರಿ. ನಾ ಡಿಲೀಟ್ರಿ ಮಾಡೀನಿ ಬಿಡೋದು ನಾ ಈಗ. ತೋ ಅಂಥವ್ ನನಗೆ ಅನ್ಸೋ ಮಟ್ಟಿಗೆ ಅವ್ರು ಗಂಡಸು ಮಕ್ಕಳೇ ಇದ್ದಿರಬೇಕು, ಒಬ್ಬಾಕಿ ಹೆಣ್ಮಗಳ. ತೋ ಒಬ್ಬರಿಗೆ ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ನಿಮ್ಗೆ ಅಷ್ಟೊಂದು ತ್ರಾಸಲ್ಲತ್ತ ಕಣ್ಣು ಮುಚ್ಕೊಳ್ದ ಕಣ್ಣಾಗ ಏನಾರ ಇಟ್ಕೊಂಡ್ಬಿಟ್ರೆ ನಮ್ಮ ಕಡೆಗೆ ಒಂದು ಗಾದಿ ಮಾತದ, ಹೌದಿಲ್ಲ? ಅದಿಷ್ಟು ಈಗ ನಾವು ಓಪನ್ ಆಗಿ ಹೇಳೋಕ್ಕಾಗಂಗಿಲ್ಲ. ಒಬ್ಬರು ಬೆಳಿಲಿಕತ್ತಾರ, ಒಬ್ಬರು ಮುಂದೆ ಬರ್ಲತ್ತಾರ ಅಂದ್ರೆ ಸಪೋರ್ಟ್ ಮಾಡ್ಬೇಕು, ಅವ್ರ ಕಾಲು ಹಿಡಿದು ಜೊಕ್ಕಾದಿರಂಗಿಲ್ಲ. ಏನು ನಿಮ್ಮ ಮನ್ಯಾಗ ಮಾಡ್ತಿರ್ಬೇಕು, ನಿಮ್ಮ ಗಂಡದವರು ನಿಮ್ಮ ಹೆಂಡತಿದವ್ರು ಇಂಥವ್ರು ಚಿಲ್ಲರ್ ಇದ್ದಿರಬೇಕು. ಬಟ್ ನಮ್ಮ ಮನ್ಯಾಗಿಲ್ಲ. ನಮ್ಮ ಗಂಡನೂ ಠೋಕರ, ನಾನು ಠೋಕಿದ್ದೀನಿ. ಯಾರೇ ಏನಾರ ಅಂದ್ರೆ ಕುಂಡ್ಯಾಗ ಬಡಗಿ ಹಾಕೋ ಕ್ಯಾಟಗರಿ ಇದ್ದವ್ರು ಇದ್ದೀವಿ ನಾನು ನನ್ನ ಗಂಡ ಇಬ್ರು ಹಂಗೆ ಇದ್ದೀವಿ ನೋಡು. ಯಾರಿಗೆ ಹೇಳ್ಬೇಕು ಅವ್ರಿಗೆ ಹೇಳ್ರಿ, ಸುಮ್ಮನೆ ನಮಗೆ ಹೇಳಕ್ಕೆ ಬರಬೇಡ್ರಿ. ಇನ್ನು ಬೇರೆ ಯೂಟ್ಯೂಬರ್ ಅಂದ್ರೆ ನಂಗೆ ತಿಳ್ಕೊಕೆ ಹೋಗ್ಬೇಡ್ರಿ. ನೀವು ಅನಿಸ್ಕೊಂಡು ಆಡ್ಸ್ಕೊಂಡು ಸುಮ್ಮ ಕುಂದಿರ್ತಾ ಅಂತ ನಿಮ್ಮ ಮನೆತನನೇ ಬಂದು ಜುಟ್ಲಾನೆ ಕಿತ್ತಷ್ಟು ಕ್ಯಾಟಗರಿ ಅದ ನಂದು. ಸುಮ್ಮನೆ ಬ್ಯಾಡೇ ಬೇಡ. ತೋ ಹಿಂಗದ ನೋಡ್ರಿ ಪಾಲಿಸಿ. ಮೊದಲೇ ಉತ್ತರ ಕರ್ನಾಟಕ ಮಂದಿ ಭಾಳ ಖಾರ ತಿಂತೀವಿ. ಖಾರ ಎಲ್ಲೆಲ್ಲಿ ಹಚ್ಬೇಕಲ್ಲಿ ಹಚ್ಚಕ್ನು ಬರ್ತದ, ಏನೇನು ಮಾಡ್ಬೇಕಲ್ಲಿ ಮಾಡಕ್ನು ಬರ್ತದ. ಸುಮ್ಮನೆ ಈಗ ತಲೆ ಖರಾಬ್ ಬೇಡ, ಸುಮ್ಮನೆ ಜಾಸ್ತಿ ಮಾತಾಡ್ಬಿಡ್ತದ. ತೋ ಈಗ ಅವ್ರಿಗೂ ಮಂಗಸ್ತಿ ಒಂದು ಸ್ವಲ್ಪ ಹೊತ್ತು, ನಾನು ಒಂದು ಸ್ವಲ್ಪ ಹೊತ್ತು ಮಕ್ಕೋತೀನಿ ನೋಡ್ರಿ. ನಮ್ಮ ಚಿಕ್ಕು ಮಿಕ್ಕು ಮಕ್ಕೊಂಡು ಅದಕ್ಕೆ ಸರಿ ಟ್ಯೂಷನ್ಗೆ ಹೋಲತ್ತಾರ ನೋಡ್ರಿ ಈಗ. ಬಾಯ್ ಮಮ್ಮ.
नहीं।
ಏನಮ್ಮ ಇಬ್ರು ಸಾವ್ಕಾಸ್ ಹೋರಿ, ಒಂದು ಕಡೆ ನಿಂತೋರಿ, ಚಾವ ಮಾಡಬೇಡ್ರಿ. ಏನು ಹೇಳ್ತಿ? ಹಾಂ ಚ ಹಾಂ ಓಕೆ ಬಾಯ್.
ओके।
ಬಾಯ್ ಮಿಕ್ಕು ಚಿಕ್ಕು.
बाय।
ನೋಡ್ರಿ, ನಮ್ಮ ಚಿಕ್ಕು ಮಿಕ್ಕು ಟ್ಯೂಷನ್ಗೆ ಹೋಗಿ ಮನೆಗೆ ಬಂದರು. ನಾ ಈಗ ಎದ್ದೆ ನೋಡಿ, ಎರಡು ತಾಸು ಶಿಸ್ತ ಮಕ್ಕೊಂಬಿಟ್ಟಿದ್ದು ನೋಡ್ರಿ. ನಾನಂತೂ ನಂಗೆ ಎಲ್ಲಿ ತಲೆ ಸಿಡ್ದಂಗೆ ಆಗ್ಲಾಕತ್ತಿತ್ತು.
हमने कहा है जो तुमने कहा।
ಅವರು ಟ್ಯೂಷನ್ಗೆ ಹೋಗೋದು ಎಷ್ಟು ಆರಕ್ಕೆ ಹೋಗೋರು, ಆ್ಯಕ್ಚುಲ್ದಾಗ ಐದಕ್ಕೆ ಹೋಗ್ಬೇಕಿತ್ತು. ಮತ್ತು ಅವ್ರು ಏಳು ಏಳುವರೆಗೆ ಹೊರಗೆ ಬಂದ್ಬಿಟ್ರು. ಸೊ ಮಕ್ಕೊಂಬಿಟ್ಟಿದ್ದು ನೋಡ್ರಿ ನಾನು. ಯಾಕಂದ್ರೆ ಬಾಡಿ ಫುಲ್ಲ ಹಿಂಗೆ ತ್ರಾಸ ಆಗ್ಲತ್ತದ. ಮೊದಲು ಎಲ್ಲಿ ಹೋಗಿಲ್ಲ ಬಂದಿಲ್ಲ, ಬರೀ ಮನ್ಯಾಗೆ ಕುಂದಿರ್ತಾರೆ. ಈಗೆಲ್ಲ ಓಡಾಡಕತ್ತೀನಿ, ಹೊರಗೆ ಬರೋದು ಹೋಗೋದು ಹಂಗೆ ಹಿಂಗೆ ಅಂತ ಕೇಸಿಂದ ಫುಲ್ ಒಂಥರ ಎಕ್ಸಸೈಸ್ ಆದಂಗೆ ಆಲತ್ತದ. ಮತ್ತು ಮೈಂಡೂ ಒಂದು ಸ್ವಲ್ಪ ಫ್ರೆಶ್ ಆದಂಗೆ ಆಲತ್ತ. ಮನುಷ್ಯ ಈಜ ನಿದ್ದೆ ಬರ್ಲತ್ತದ. ಅವಾಗ ಬರೀ ಟೆನ್ಷನ್ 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 ಇರ್ತಿತ್ತಲ್ರಿ. ನಂಗೆ ಒಟ್ಟು ನಿದ್ದೆ ಬರ್ತಿಲ್ಲ. ರಾತ್ರಿ ಬೆಳಗ್ನ ದೆವ್ವಿನಾಗೆ ಕುಂದಿರ್ತಿದ್ರೆ ನಾ, ಹಂಗಿತ್ತು ನನ್ನ ಲೈಫ್. ತೋ ಟೆನ್ಷನ್ ಅಂದ್ರೆ ಗಂಡಂದು ಮಕ್ಕಳದು ಊಟ ತಿಂಡಿದಲ್ರಿ, ಕೆಲವೊಂದು ಟೆನ್ಷನ್ ಇರ್ತಾವ್ರಿ ಲೈಫ್ನಾಗ. ಎಲ್ಲ ಇದನ್ನು ಇರ್ಲಾರ್ದಂಗೆ ಇದ್ದೀವಲ್ಲಪ್ಪ ನಾವು ಅಂತ ಕೇಸಿನ.
On rocks
ಈಗ ಹಬ್ಬ ಹುಣ್ಣಿ ನಡೆದ ಎಲ್ಲರೂ ಹೆಣ್ಮಕ್ಳು ಅವ್ರವ್ರು ಏನೇನೋ ಮಾಡ್ಲತ್ತಾರ, ಅವ್ರ ಅಣ್ಣ ತಮ್ಮದವ್ರಿಗೆ ಹೋಲ್ ಹೋಲತ್ತಾರ, ಅವ್ರ ತಂದೆ ತಾಯಿ ಬಲತ್ತಾರ, ಬಂಧು ಬಳಗ ಏನೇನೋ ಮಾಡತ್ತಾರ.
and the back on the
ಅದೇ ನನಗೆ ಎಲ್ಲನೂ ಇದನ್ನು ಇರ್ಲಾರ್ದಂಗೆ ಅದಲ್ಲಪ್ಪ, ಒಂದು ತಪ್ಪು ಒಂದು ಹಂತದ ಏನು ಮಾಡೀನಿ ಅಂತ ಕೇಸಿ ನನಗೆ ಎಷ್ಟು ದೂರ ಮಾಡ್ಯಾರ ಎಲ್ಲರೂ ಅಂತ. ಅದ್ರ ಮೇಲೆ ಟೆನ್ಷನ್ ತಗೋಲ್ಲ ಅಂತ ಹೇಳ್ತೀನಿ, ಬಟ್ ಟೆನ್ಷನ್ ಮನುಷ್ಯ ಬಂದೇ ಬರ್ತದೆ. ನನ್ನ ಗಂಡ, ನನ್ನ ಮಕ್ಕಳು ನಂಗೆ, ನಮ್ಮ ಅತ್ತಿ ಮಾವ ನನಗೆ ಮನಾ ಚಂದ ಚಂದ ರಾಣಿ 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 ಇಟ್ಟಂಗೆ ಇಟ್ಟಾರ ನೋಡ್ರಿ. ಈಗ ಒಂದು ಸ್ವಲ್ಪ ಕ್ಲಾಸಿಗೆ ಅದು ಹೋಲತ್ತೀನಿ ಬರತ್ತೀನಿ, ಅಲ್ಲಿ ಸ್ವಲ್ಪ ಎಂಜಾಯ್ ಮಾಡ್ಲತ್ತೀನಿ, ಖುಷಿ ಅನ್ನಿಸ್ಲತ್ತದ. ಸಂತೋಷ್ ಒಂದೇ ಮಾತಂತಾರೆ, ಒಟ್ಟು ನೀ ಖುಷಿ ಖುಷಿಯಾಗಿರು, ಟೆನ್ಷನ್ ತೊಗೊಬೇಡ, ಆಲ್ತು ಫಾಲ್ತುದು ಮಂದಿ ಮಾತ ಮಂದಿ ಅಂತಾರ ಹೋಗ್ತಾರೆ, ಯಾರೇ ನಮಗೆ ತಂದು ಕೊಡಲ್ಲ ಅಂಬಿಕಾ ಅಂತಾರ.
ये हाँ तो
ಸೊ ಈಗ ಎದ್ದಿನಿ, ಒಂದು ಸ್ವಲ್ಪ ಚಾ ಮಾಡ್ತೀನಿ ಇನ್ನೊಂದು ಸ್ವಲ್ಪ. ಯಾಕಂದ್ರೆ ನನ್ನ ತಲೆ ಹೆಂಗದ ಗೊತ್ತಲ್ಲ, ಸಿಡಿತದ ಒಂದೇ ಕಡೆಗೆ ಸಿಡಿತದ, ಈ ಕಡೆ ಸೈಡ್ ಸಿಡಿತಂದ್ರೆ ಈ ಕಡೆ ಮಾರಿಲ್ಲ ಬರ್ತದೆ, ಈ ಕಡೆ ಸಿಡಿತಂದ್ರೆ ಈ ಕಡೆ ಬರ್ತದೆ, ಹಂಗದ ರೀ.
तो वो वहाँ पे नहीं देखा था, इसलिए वहाँ आके वहाँ आके अरे सो इसको छू लिया था ना प्रोजेक्टर को, ना प्रोजेक्टर ये।
ಅದಕ್ಕೆ ಈ ಸ್ವಲ್ಪ ಚಾ ಸ್ನ್ಯಾಕ್ಸ್ ಅದು ಏನಾರ ಕೊಡ್ತೀನಿ ನಾನು ಒಂದು ಸ್ವಲ್ಪ ತಿಂದು ಕೇಸಿಂದ ಒಂದಿಷ್ಟು ಭಾಂಡೆ ಒಂದಿಷ್ಟು ಭಾಂಡೆ ಬಟ್ಟೆ ಗಿಟ್ಟಿ ಎಲ್ಲ ಒಕ್ಕೊಂಬಿಡ್ತೀನಿ.
ये जो आ रहा है ना
ಮತ್ತು ಆಮ್ಯಾಗ ನೋಡ್ಬೇಕು ಏನ್ರ ಅಡುಗೆ ಮಾಡ್ಕೋಬೇಕು. ಈಗಿನ ಟೈಮಿಗೆ ಏಳುವರೆ ಆಗ್ಲತ್ತದ.
प्रोजेक्टर तो प्रोजेक्टर के बॉक्स को छू लिया था, तो वही प्रोजेक्टर बॉक्स बोल रहा।
ಸಂತೋಷ್ ಹತ್ತರ ತನಕ ಬರ್ತಾನೆ, ನೋಡಮ್ರಿ ಏನೇನು ಮಾಡ್ತೀನಿ ಏನೇನು ಬಿಡ್ತೀನಿ.
Your daily life.
ನೋಡ್ರಿ ಇಲ್ಲಿ ಇಬ್ರು ಕೆಲಸ ಮಾಡಕತ್ತಾರ, ಮಿಕ್ಕಣ ಚಿಕ್ಕಣ. ಅವ್ನ ಸ್ಕೂಲಿನಿಂದ ಹೋಮ್ವರ್ಕ್ ಹೊಂಟವ ಫೋನ್ಯಾಗ, ಇವ ಅಂದ್ರೆ ಇವಂದು ಕೆಲಸ ಮಾಡ್ಕೋತ ಕೂತಾನ. ಏನು ಮಾಡ್ಲತ್ತೀನಿ ಮಿಕ್ಕು ನೀನು? ಹ್ಞೂ
ना मेरा पंछी
ಮಿಕ್ಕು ನೀ ಚಿಕ್ಕು ನೀನು?
ನಾ ಎಸ್ ಎಸ್ ಟಿ ಮಾಡ್ಲತ್ತೀನಿ. What is government?
ಹ್ಞೂ ಇವ್ರಿಬ್ಬರದು ಒಂದು ಕ್ವಾಲಿಟಿ ಏನದ ಗೊತ್ತದ ರೀ, ನನ್ಗೆ ಆರಾಮಿಲ್ಲ ಅಂದ್ರೆ ಗಪ್ಪಾಗಿ ಇರ್ತಾರೆ ನೋಡ್ರಿ. ಹೆಂಗೆ ಎಷ್ಟು ಸೈಲೆಂಟಾಗಿ ಕೂತ್ ತಮ್ಮ ತಾವು ಹೋಮ್ವರ್ಕ್ ಮಾಡ್ತಾರೆ, ಬಂದಾರ ತಮ್ಮ ತಾವು ಓದ್ಕೋತ ಕುಂತಾರ. ಅದೇ ಚಂದ ಇದ್ದ ನಂಗೆ ಇಷ್ಟು ಚೀರಾಡ್ಸ್ತಾರೆ ಇಷ್ಟು ಚೀರಾಡ್ಸ್ತಾರ, ನಂಗೆ ಸಾಕು ಸಾಕು ಮಾಡಿಬಿಡ್ತಾರೆ ನೋಡಿ. ಈಗ ನೋಡ್ರಿ ಗಪ್ಪಾಗಿ ಬರ್ಲಿತ್ತಾರ ನೋಡ್ರಿ. ಶಾಣೆ ಕೂಸುಗಳು ಏನು ಎಷ್ಟು ಒಳ್ಳೆ ಹುಡುಗರರ ಅನ್ಬೇಕು, ಅಷ್ಟು ಚಂದ ಕೂತಾರ ನೋಡ್ರಿ ಇಬ್ರು ಈಗ.
ಇದಕ್ಕೆ ಕುಂದ್ರು ಅಂತಾರೆ ಈ ಕಡೆ ನಮ್ಮ ಕಡೆ ನಾವು ತೊಂಡಿಕಾಯಿ ಏನೋ ಅಂತೀವಲ್ರಿ, ಅದು ಅದ ನೋಡ್ರಿ. ಮತ್ತು ಉಳ್ಳಾಗಡ್ಡಿ ಟೊಮೆಟೊ ತೊಗೊಂಡು ಶೌಂತಿಗೆ ಅಂತೂ ಊಟ ಕೂಡ ಉಣ್ಬೇಕಂತ ಕೇಸಿನ ತೊಗೊಂಡು ತೊಂಡಿಕಾಯಿ ಪಲ್ಯ ಮಾಡ್ಕೋಬೇಕಲ್ಲತ್ತೀನಿ. ಇಲ್ಲಿ ನೋಡ್ರಿ ಈಗ ಬ್ಯಾಳಿನೂ ಕುದಿಸ್ಕೊಂಡಿನಿ, ಅಲ್ಲಿ ರೈಸ್ ತೆಗೆದಿಟ್ಟಿನಿ, ಚಪಾತಿ ಕುಂದ್ರು ಪಲ್ಯ ಬ್ಯಾಳಿ ಸಾರು ಮತ್ತಂದ್ರೆ ರೈಸ್ ಇಷ್ಟದ ನೋಡ್ರಿ ಇವತ್ತಿಂದ ಊಟ. ಈಗ ಏನು ಮಾಡ್ತೀನಿ, ಇದಿಷ್ಟು ಹೋಳ್ಕೊಂಡು ಹಿಟ್ಟು ನಾದ್ಕೊಂಡು ಏನು ಮಾಡ್ತೀನಿ ರೀ, ಇವಿಷ್ಟೀಗ ಬರ ಬರ ಬಾಣನೂ ತೊಳ್ಕೊಬೇಕಂತ ಅಲ್ಲಕತ್ತೀನಿ ನೋಡ್ರಿ. ಹೊರಗಿನ ಮೌಸಮ್ ನೋಡ್ರಿ ಹಿಂಗಾಗ್ಯದ. ಇನ್ನು ಸಂತೋಷ್ ಅವ್ರು ಬರಬೇಕು, ಇನ್ನೂ ಬಂದಿಲ್ಲ. ಅವ್ರು ಬರತ್ರ ನಾನು ಈಗ ಎಲ್ಲ ಕೆಲಸನೂ ಮಾಡ್ಕೋತೀನಿ ನೋಡ್ರಿ. ಅವ್ರಿಬ್ರು ಓದ್ಕೋತ ಕುಂತಾರ. ನಾ ಈಗ ಚಪಾತಿ ಹಿಟ್ಟು ನಾದ್ಕೊಂಡಿನಿ, ಮತ್ತು ಇಲ್ಲಿ ಪರ್ಮಲ್ನು ಹೊಳ್ಕೊಂಡಿನಿ, ಮತ್ತು ಉಳ್ಳಾಗಡ್ಡಿ ಟಮಾಟೆ ಮೆಣ್ಸಿಗೆ ಕೊತ್ತಂಬರಿನೂ ಹೊಳ್ಕೊಂಡಿನಿ, ಮತ್ತು ಇಲ್ಲಿ ಸ್ಯಾಲಡ್ನು ಹೊಳ್ಕೊಂಡಿನಿ, ಶೌಂತಿಕೆ ಉಳ್ಳಾಗಡ್ಡಿ ಪ್ಲಸ್ ಇಲ್ಲಿ ರೈಸ ಒಂದು ಸ್ವಲ್ಪ ಹೊತ್ತದ ಹಾಗೆ ತೆಗೆದಿದ್ರಾಗ ಇಟ್ಟಿನಿ. ಈಗ ಸಪ್ಪನ್ ಬೇಳೆ ಸಪ್ಪನ್ ಬೇಳೆ ಅಂತ ಸಾರು ಮಾಡೋ ಸಲುವಾಗ ಬ್ಯಾಳಿನೂ ಇಟ್ಕೊಂಡು ನೋಡ್ರಿ. ಚಿಕ್ಕುಗ ಆಲೂ ತರ್ಲಕ್ಕೆ ಹಸಿನಿ, ಅವ ತೊಗೊಂಬಂದನಂದ್ರೆ ಪಲ್ಯ ಚಪಾತಿ ರೈಸ್ ದಾಲ್ ಮಾಡ್ಬೇಕಂತಲತ್ತೀನಿ. ನೋಡಮ್ ಸಂತೋಷ ಬ್ಯಾಡಿ ಅಲ್ಲಕತ್ತಾರ, ಅನ್ನ ಸಾರು ಮಾಡಿಬಿಡು ಅಲ್ಲತ್ತಾರ. ನೋಡಮ್ಮ ಏನು ಮಾಡ್ತೀನೋ ಏನೇನು ಬಿಡ್ತೀನೋ ಏನೋ ಗೊತ್ತಿಲ್ಲ. ಹೋಳರೆ ಎಲ್ಲ ಇಟ್ಟೀನಿ ನೋಡ್ರಿ ಈಗ ನಾ ಪ್ರೆಸೆಂಟ್. ನಾನು ನೋಡ್ರಿ ಈಗ ಬ್ಯಾಳಿ ಮುಗಿಸ್ಕೊಂಡಿನಿ. ಇದ್ರಾಗ ನಾ ಏನು ಹಾಕೊಂಡಿನಿ ಅಂದ್ರೆ ಉಪ್ಪು ಅರಿಶಿಣ ಮತ್ತಂದ್ರೆ ಸ್ವಲ್ಪ ಧನಿಯಾ ಪೌಡರ್ ಖಾರದ ಪುಡಿ ಹಾಕಿಸಿನ ಚಂದನತಿಗೆ ನಾ ಮುಗಿಸ್ಕೊಂಡಿನಿ. ಇದ್ರಾಗ ಟಮಾಟ್ಯಾನು ಹಾಕೀನಿ ರೀ. ಪ್ಲಸ್ ಇಲ್ಲಿ ನಾ ಬೆಳ್ಳುಳ್ಳಿನೂ ಇಟ್ಕೊಂಡಿನಿ, ಇಲ್ಲಿ ಕೊತ್ತಂಬರಿನೂ ಹೊಳ್ಕೊಂಡಿನಿ, ಮತ್ತು ಸಾಸಿವೆ ಜೀರಿಗೆನೂ ಇಟ್ಕೊಂಡಿನಿ, ಇಲ್ಲಿ ಬೊಗಣಾಗ ಎಣ್ಣೆ ಹಾಕೊಂಡಿನಿ. ಫಸ್ಟಿಗೆ ನಾ ಏನು ಮಾಡ್ತೀನಿ ಅಂದ್ರೆ ಇದಕ್ಕೀಗ ಪಾಣೆ ಮಾಡ್ಕೊತೀನಿ ನೋಡ್ರಿ. ಎಣ್ಣೆನೂ ಕಾದದ ಈಗ ಚಂದನತ್ತ. ನನಗೆ ಯಾವಾಗ ಭೀ ಸಾಸ್ವೆ ಜೀರಿಗೆ ಪಲ್ಯದಾಗ ಜಾಸ್ತಿ ಇರ್ಬೇಕು, ನನಗೆ ಅದೇ ಭಾಳ ಇಷ್ಟ ನೋಡ್ರಿ ನನಗೆ. ಅಂದ್ರೆ ಅದು ಹಿಂಗೆ ಕುರುಮ್ ಕುರುಮ್ ಹತ್ತದಲ್ರಿ, ಒಂಥರ ಟೇಸ್ಟ್ ಬರ್ತದೆ ಹೌದಲ್ರಿ. ಯಾರ್ಯಾರು ಹಿಂಗೆ ಮಾಡ್ತೀರಿ ನನಗೆ ಹೇಳಿ. ನನಗೆ ಹಿಂಗೆ ಅಂದ್ರೆ ಭಾಳ ಇಷ್ಟ. ಇನ್ನೊಂದು ಮಾತು ಏನಂದ್ರೆ ಸಂತೋಷ ಅಲ್ಲತ್ತರ ಚಪಾತಿ ಪಲ್ಯ ಮಾಡಕ್ಕೆ ಹೋಗ್ಬೇಡ, ಸುಮ್ಮನೆ ನಾನಾರೇ ಉಣಂಗಿಲ್ಲ ಅಲ್ಲತ್ತರ. ಚಿಕ್ಕು ಮಿಕ್ಕುನು ನಾವು ಒಲ್ ಮಮ್ಮಿ ಅಂತಲತ್ತಾರ, ಶಂಕರ್ಪಾಳೆ ಚಕ್ಲಿ ಅದು ಎಲ್ಲ ತಿಂದಾರ, ಅವ್ರನ್ನೂ ಒಲ್ ಅಲ್ಲಕತ್ತಾರ. ಹಂಗಂತ ಕೆಸೆ ನಾನು ಅದಕ್ಕೆ ಸುಮ್ಮ ಜರ ಗಟ್ಟಿಯಾಗಿ ಏನು ಮಾಡ್ತೀನಿ ಅಂದ್ರೆ ಪಲ್ಯ ಮಾಡಿಬಿಡ್ಬೇಕಲ್ಲತ್ತೀನಿ, ಬ್ಯಾಳಿ ಸಾರು ಮಾಡ್ಬೇಕಲ್ಲತ್ತೀನಿ, ರೈಸ್ ಅದ. ಸೊ ಇಷ್ಟ್ರ ಮ್ಯಾಗೇನ ಬಿಡ್ಬೇಕಂತಲ್ಲತ್ತೀನಿ. ಪರ್ಮಲ್ ಕ್ಯಾನ್ಸಲ್, ಪರ್ಮಲ್ ಮಾಡೋದು ಕ್ಯಾನ್ಸಲ್ ಐತೆ ನೋಡ್ರಿ. ಈಗ ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಇದು ಬ್ಯಾಳಿ ಹಾಕ್ಬಿಡ್ತೀನಿ ರೀ. ಏಕ್ದಮ್ ಟೇಸ್ಟಿ ಟೇಸ್ಟಿ ಬ್ಯಾಳಿ ರೆಡಿ ಆಗ್ಲತ್ತದ ಈಗ.
ಇಲ್ಲಿ ನೋಡ್ರಿ ಗಾಯ್ಸ್, ಇಲ್ಲಿ ಪಪ್ಪ ಬಂದ್ರು. ಪಪ್ಪ ಅಲ್ಲಿ ಮಮ್ಮಿ ಏನು ಮಾಡ್ತಾರೆ? ಮಮ್ಮಿ ಪಪ್ಪ ಬಂದ್ರು. ಪಪ್ಪ ಇಲ್ಲ ಓದ್ಲಿಕ್ಕೆ ನಾ ಭೀ ಓದ್ಲಿಕ್ಕೆ.
ನಮ್ಮ ಸಾಬಾರ್ ಆಫೀಸ್ನಿಂದ ಬಂದರು, ಸ್ನಾನ ಎಲ್ಲ ಮುಗಿಸ್ಕೊಂಡು ಕೇಸಿಂದ ಈಗ ಪ್ರೆಸ್ ಮಾಡ್ಕೋತ ಕುಂತಾರ. ಮತ್ತು ಶ್ರೀ ಹೆಂಗೆ ನಡ್ದದ?
ನಂದರೆಲ್ಲ ಮಸ್ತ್ ನಡದ.
ಹ್ಞೂ
ನಾಳೆಗೆ ಆಫೀಸ್ಗೆ ಹೋಗ್ಬೇಕೀಗ.
ನಾಳೆಗೆ ನಿನ್ನ ಸ್ಕೂಲ್ನಾಗ ನಿನ್ನ ಸ್ಕೂಲ್ <laughs> ಶ್ರೀ ನಾಳೆಗೆ ನಿನ್ನ ಸ್ಕೂಲ್ನಾಗ ಏನದ?
ಹ್ಮ್ ಹ್ಮ್ ನನ್ನ ಸ್ಕೂಲ್ದಾಗ ಪರೇಡ್ ಅದ ನಾಳೆ.
<laughs> ಚಿಕ್ಕಿ ಚಿಕ್ಕಿ ಮಕ್ಕೊಲತ್ತ ಏನದ ಶ್ರೀ?
Parade parade.
Parade ಅದ ನೋಡಿ. ನಾಳೆ ಸಂತೋಷನ ಆಫೀಸ್ನಾಗನು ಫಂಕ್ಷನ್ ಅದ ರೀ, ಮಿಕ್ಕು ಸಾಲ್ಯಾಗನು ಫಂಕ್ಷನ್ ಅದ. ಏ ಚಿಕ್ಕ ನಿಂದು ಮುಗೀತಿಲ್ಲ? ಆ ನಿಂದು ಮುಗೀತಲ್ಲಿ ಈತ? ಆ ನಿನ್ನ ಫಂಕ್ಷನ್ ಮುಗೀತಿಲ್ಲ ಸಾಲಾಗಿಂದು? ನಾಳೆಗೇನು ಪೇಪರ್ ಅದ ಏನು ನಿಂದು? ಮಾರಿ ನೋಡ್ರಿ ಹೆಂಗೆ ಮಾಡ್ಕೊಂಡ ಪಪ್ಪ ಬೈದಾನ, ಹೆಂಗೆ ಮಾರಿ ಮಾಡ್ಕೊಂಡ ನೋಡ್ರಿ. ಈಗ ಇವ ಆಟ ಆಡಿ ಬಂದ ನೋಡ್ರಿ ಶಿವನ್ಯ ಜೊತೆ. ಶಿವನ್ಯ
ನಮಸ್ತೆ.
ನಮಸ್ತೆ. ಇದರ ಆಜ, ಇದರ್ ಇದರ್ ದಿಕ್ಕಾ ಹಾಯ್ ಕರ್.
ಹಾಯ್.
ಶಿವನ್ಯ ಮತ್ತು ಮಿಕ್ಕು ಇಟ್ಟೋತನ ಆಟ ಆಡ್ಯಾರ ನೋಡ್ರಿ.
Aunty press.
Press ಹೋಗಿ ಆಜ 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 ಬೈಟ್.
अंकल करे. पापा.
ಹ್ಮ್.
आंटी मैं तो करने जा रही.
ಕುಡು ಕುಡು. ಹಾಂ, ಠೀಕ್ ಹೈ, ಠೀಕ್ ಹೈ. ಮತ್ತೆ ಶ್ರೀ, ಇದು ಏನಂತಾರೆ, ಚಪಾತಿ ಮಾಡ್ಲಿ ಏನು ಹೆಂಗೆ?
ಬೇಡ ಬೇಡ.
ಹಾಂ, ಅವರು ಒಲ್ಲತ್ತ ಟ್ಯೂಷನ್ಲೆ ಬಂದ್ ಕೇಸಿಂದ್ರ ಅವರು ಏನಂತಾರ, ಸ್ನ್ಯಾಕ್ಸ್ ತಿಂದಾರ.
ಬೇಡ, ಈ ಸಾಕು, ಅನ್ನ ಮಾಡ್ಕೊತೀನಿ.
ಸಾರು ಮಾಡಿದಿ, ಅನ್ನ ಮಾಡಿನು. ಒಂದು ನಾಲ್ಕು ಚಪಾತಿ ಲೆಟಾಸ್ತೀನಪ್ಪ, ಸುಮ್ಮನೆ ಬ್ಯಾಡ ಉಳ್ಯಾಲಕ್ಕ ಏನ್ಯಾಕಾಗಲ್ಲ. ಯಾಕಂದ್ರೆ ಪಾರ್ಗಳು ಸುಮ್ಮ ಉಂಡ್ರೆ ಉಣ್ತಾವ, ಬಿಟ್ರೆ ಬಿಡ್ತಾವ. ಅದೆಲ್ಲ ಒಲ್ಲೆ ಅಲ್ಲತ್ತಾರ ಅವರು. ಆ ಆಜ ಆಜ.
ನೋಡ್ರಿ, ಬೇಡ ಅಂದ್ರೆ ಬಿ ಚಪಾತಿ ಮಾಡಿ ನಿಂತಾಳ. ಆಮೇಲೆ ಅನ್ಕರ್ ನಂಗೆ ಅದನ್ನು ಎಲ್ಲತ್ತದ ಇದನ್ನು ಎಲ್ಲತ್ತದ ಮುಕ್ಕೊಂಡ್ಬಿಡ್ತಾಳ. ಹೇಳಿದ್ರೆ ಕೇಳಲ್ಲ. ಏನ್?
ಯಾರ ಸಲುವಾಗಿ ಮಾಡಕತ್ತೀನ್ರಿ ನೀವೇ ಹೇಳ್ರಿ, ಏನ್ ಬೇರೆ ಸಲುವಾಗಿ ಮಾಡ್ಲತ್ತೀನ್ರಿ? ಮಾಡೋದು ಇವ್ರ ಸಲುವಾಗಿ. ಈ ಕಡೆ ಫುಲ್ಕೆ ಈ ಕಡೆ ಅದ. ಈಗ ಇಲ್ಲ, ಫುಲ್ಕೆ ನೋಡಿ ಎಷ್ಟು ಚಂದ ಅಲ್ಲತ್ತದ್ರಿ ಈಗ. ಏಕ್ದಮ್ ಗುಂಡು ಗುಂಡ, ಏಕ್ದಮ್ ಮಸ್ತ್ ಏಕ್ದಮ್ ಈಗ ಏಕ್ದಮ್ ಟೇಸ್ಟಿ ಟೇಸ್ಟಿ ಫುಲ್ಕೆ ಅಲತ್ತ.
ಹ್ಮ್.
ಏನೂ ಇಲ್ಲ, ಎಲ್ಲರಿಗೂ ಬರೀ ಎರಡೆರಡೆ ಮಾಡತ್ತೀನಿ, ಜಾಸ್ತಿ ಏನ್ ಮಾಡ್ಲಕತ್ತಿಲ್ಲ. ಎಲ್ಲರಿಗೂ ಒಂದ್ ಎರಡೆರಡು ಫುಲ್ಕೆ, dal, rice with salad. Okay.
ಆಯ್ತು ಆಯ್ತು, ಮಾಡ್ರಿ ಹ್ಞೂ.
ನೀವು ಉಳಿಲ್ಲ ಅಂದ್ರೆ ನೀನು ಗುಮ್ತಿನೇ ಏನೂ ಇಲ್ಲ, ನೀನ್ ನಾಟಕರೇ ಮಾಡಿ ನೋಡಿ.
ನಾಳೆ ಹೊರಗೆ ಮಸ್ತ್ ಚಿಕನ್ ಹೊಡೆದು ಬಂದೇನಿ ರೀ. ನಾಳೆ ಬಿ ಚಿಕನ್
ಶ್ರಾವಣ ನಡ್ದದು, ಹಂಗ ಮಾಡ್ಬೇಡ. ಅವ್ರ ಎಲ್ಲಾರು ಏನ್ ಅನ್ನಂಗಾರ ನಿಂಗೆ ಎಲ್ಲರೂ ಏನ್ ತಿಳ್ಕೊಂಡ್ರ ಗೊತ್ತಾ, ಹಿಂಗ್ಯಾಕ್ ಮಾಡ್ತಾನೆ ನಿನ್ ಗಂಡ ಅಂತಾರ ನನಗೆಲ್ಲರು.
ನಾಳೆಗೆ ನಾ ಫಾರ್ಮ್ದಾಗ ಮಟನ್ ಹಚ್ಚಿ ಮತ್ಲಬ್ ನಾನ್ ವೆಜ್ ಹಾಕಿನ. ಭಕ್ತಿ ಮನಸ್ನಾಗ ಇರ್ಬೇಕು ನೋಡ್ರಿ.
ಈ ವಿಡಿಯೋದ ನೋಡು, ಶ್ರೀಮತಿ ಮತ್ತ ಶ್ರೀ ಶರಣಪ್ಪ ಜಮಾದಾರ್ ಅವರು, ಶ್ರೀಮತಿ ಶರಣಮ್ಮ ಜಮಾದಾರ್ ಅವರು ಇಬ್ರು ವಿಡಿಯೋ ನೋಡಕತ್ತಾರ. ಅದು
ಅವ್ರಿಗೆ ಗೊತ್ತದ ಬಿಡು.
ಅವ್ರ ಏನಂತಾರ ಗೊತ್ತದ ಅವ್ರಿಗೆ ಗೊತ್ತದ. ನೀ ಹೇಳಿದ್ ಮತ್ ಕೇಳಲ್ಲ, ನಡೀತದ ತಗೋ, ತಿನ್ನೋ ಟೈಮ್ನಾಗ ವಿಡಿಯೋ ಮಾಡ್ಬೇಡ್ರಿ ಅಂತ ಮತ್ತಿನ್ನು ನಮ್ಗೆ ಹೇಳ್ತಾರ. ನಾ ಅಂದ ಬ್ಯಾಡ್ರಪ್ಪ ಅಂತಂದ. ಮನ್ಯಾಗರ ಏನೂ ಮಾಡಲ್ಲ ಏನಿಲ್ಲ, ಹೊರಗೆ ಏನ್ ಯಾಕೆ ಮಾಡಲ್ಲಕ, ಅವ್ರ ಪಾಪ ಕರ್ಮ ಧರ್ಮ ಸರ್ಮ ಎಲ್ಲ ಅವ್ರಿಗೆ ಸುಮ್ಮನೆ.
ಹೊರಗೆ ತಿನ್ರಿ, ಮನಿಗೆ ಬನ್ರಿ, ಸ್ನಾನ ಮಾಡ್ರಿ, ಅಷ್ಟೇ. ಚಲೋ, ಊಟ ಮಾಡೋ ಟೈಮಿಗೆ ಸಿಗ್ತೀವಿ ಮತ್ತೆ. ಓಕೆ.
ಎಲ್ಲರೂ ಊಟ ಮಾಡಮ್ಮಿ. ಮಸ್ತ್ ಅನ್ನತ್ತ ನೋಡ್ರಿ. ಬಿಸಿ ಚಪಾತಿ ಮಾಡ್ಕೊಂಡೀನಿ, ಉಳ್ಳಾಗಡ್ಡಿ ಶುಂಠಿಕಾಯಿ ಹುರ್ಕೊಂಡಿನಿ, ಮಜ್ಜಿಗೆ ಸಾರ ಮತ್ತಂದ್ರ ಬ್ಯಾಳಿ ಸಾರ ಮತ್ತಂದ್ರ ರೈಸ್ ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಮಸ್ತ್ ಅನ್ನತ್ತ ಊಟ ಮಾಡಮ್ಮಂತ್ರೀಗ. ಇವ್ರು ಮೂರು ಮಂದಿ ತ್ರಿಮೂರ್ತಿಗಳು ಅಂದ್ರೆ ಪಿಕ್ಚರ್ ಹುಡ್ಕ್ಯಾಡೋದು, ಶಟ್ಕೊಂಡು ಕುಂದ್ರದು ಇವೆಲ್ಲ ನಡ್ದದ. ಇವ್ರಿಬ್ರು ಜ ಶಟ್ಕೊಂಡು, ಇವ ಜ ಚಿಕ್ಕಿ ಜ ಜಾಸ್ತಿ ಶಟ್ಕೊಂಡನ, ಮಿಕ್ಕು ಜ ಕಮ್ಮಿ ಶಟ್ಕೊಂಡನ, ಸಂತೋಷ್ ಶಟ್ಕೊಂಡೇ ಇಲ್ಲ. ಇಲ್ಲ ಶ್ರೀ?
ಹ್ಞೂ.
ಹಾಂ, ಬರ್ರಿ ಊಟ ಮಾಡಮ್ರಿ ಎಲ್ಲರೂ.
ನೋಡ್ರಿ, ಊಟ ನಮ್ದು ಈಗ ಶಿಸ್ತತೆ.
ಹ್ಮ್
ರೊಟ್ಟಿ ಪಲ್ಯ.
ನಾರೇ ಮಜ್ಜಿಗೆ ಜೊತೆ ಮಸ್ತ್ ಅನ್ನತ್ತ ರೊಟ್ಟಿ ಕಲ್ಸ್ಕೊಂಡು ನೋಡತ್ತೀನಿ ನೋಡ್ರಿ.
हम्म
ಪೂರಾ ಭಾರಿ ಮಜಾ ಬರ್ತದ್ರಿ.
गोला फ्राई बदलेगा, गोला फ्राई बदलेगा।
ನಾ ಬಾರ ಎಲ್ಲರೂ ಕಲ್ತಿಸ ಊಟ ಮಾಡಕತ್ತಿ. ಶ್ರೀ ಏನೋ ಹೇಳ್ಬೇಕಂದೆ ಅಲ್ಲೋ?
ನೆನ್ಪೋತು.
ಹ್ಮ್ ಹ್ಮ್ ಹೊರ
ನಾಳೆಗೆ ಮಧ್ಯಾಹ್ನದಾಗ ವಿಡಿಯೋ ಮಾಡಿ ಕಳಿಸ್ತೀನಿ ಅಂತ ಅವಾಗ ಕಳ್ಸ. ಮಸ್ತ್ ನಾ
ಅಚ್ಚ ಆಫೀಸ್ನಾಗಿಂದು
ಮಸ್ತ್ ನಾನ್ ವೆಜ್ ಹೊಂಟದ.
ಬ ನೋಡ್ರಿ, ನೀವ್ ಅಂತೀರಿ ಅಕ್ಕ ನೀವು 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 ಯಾಕೆ ಮಾಡ್ಕೊಡ್ತೀರಿ ಅಂತ ಕೇಸಂದ್ರ ಇವ್ರಿಗೆ ಏನ್ ಮಾಡ್ಬೇಕು ಹೇಳ ನೋಡಮ್. ಅಕ್ಕಡ ಮಾತಾಡ, ನಿಮ್ಮ ಅಕ್ಕ ತಂಗಿ ಜೋಡ್ ಜೊತೆ ಮಾತಾಡ, ನನ್ನ ಜೊತೆ ಮಾತಾಡ.
ಅವರೆಲ್ಲ ಮಕ್ಕೊಂದ್ರಿ, ಗುಡ್ ನೈಟ್.
ಹ್ಮ್ ನೀವು ಈ ವಿಡಿಯೋ ನೋಡತ್ತಂದ್ರ ಅವ್ರು ಎಚ್ಚರಿಕೆ ಇರ್ತಾರ ನಿಮ್ಮ ಅಕ್ಕ ತಂಗಿದವ್ರು.
ಅಚ್ಚಾ, ನಾಳೆ ಮುಂಜಾನೆ ನೋಡ್ತಾರೆ ಅಲ್ಲಿ ನಾ ನಾ ಹೋಗಿರ್ತೀನಿ ಆಫೀಸಿಗೆ. ಚಲೋ ಬರೀ ಸದ್ಯಕ್ಕಿದೆ ಶಾಕಾಹಾರಿ ಉಣಮಂತ ಆರಾಮ್ಸೆ ಶಿಸ್ತತೆ, ಹೊಟ್ಟಿಗೆ ಒಳ್ಳೇದು, ದೇಹಕ್ಕೆ ತಂಪ.
ಹ್ಮ್.
ನೋಡ್ರಿ ಈಗ ನಮ್ದು ಊಟದು ಎಲ್ಲ ಆಯ್ತು. ಈಗ ಶಿಸ್ತನತ್ತೆ ಈಗ ಮನ್ಕೋಬೇಕು ನೋಡು. ನಿದ್ದೆ ಅಂದ್ರೆ ನಿದ್ದೆ ಹೊಂಟದ್ರಿ ಎಲ್ಲರಿಗೂ ವಾಪಸ್ಸೆ.
ಹ್ಞೂ
ಯಾಕಂದ್ರೆ ಈಗ ಊಟ ಮಾಡಿ ಗೋಲಿನೂ ತೊಗೊಂಡೇನಿ, ಪೇನ್ ಕಿಲ್ಲರ್ ಕೈ ಹಾಕೋಬೇಕು, ಬ್ಯಾನಿ ಆಲಕತ್ತದ ನನಗೆ. ಒಂದಿಷ್ಟು ಭಾಂಡೆ ಒಂದಿಷ್ಟು ಭಾಂಡೆ ತೊಳೆದ್ ಕೇಸಿಂದ್ರ ನಾ ಮನ್ಕೊಂಡ್ಬಿಡ್ತೀನಿ ನೋಡ್ರಿ. ತೋ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತದ, ಎಲ್ಲರೂ ಏನು ಮಾಡ್ಬೇಕು ಶ್ರೀ?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ ಸಪೋರ್ಟ್ ಮಾಡಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumbಕ್ಕೆ ತೋರಿಸ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದುಕಿ ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವ್ರು ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡಮ್.
ನಮ್ಮ
ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.
ಒಳ್ಳೆ.
ವಿಡಿಯೋ ಮಾತ್ರ ಎಲ್ಲರೂ ತಪ್ಪದೇ ನೋಡಿ ನೋಡಿ ಕಂಟಿನ್ಯೂ ಆಗಿ ನೋಡ್ರಿ ಎಲ್ಲರೂ.